Welcome back to our channel K minitruck vlog. ಹೊಸ ಲಾಗ್ಗೆ ಸ್ವಾಗತ. ನಮ್ಮದು whitey ರೆಡಿಯಾಗಿ ಬಂದಿದೆ, ನೋಡೋಣ ಬನ್ನಿ ಎಲ್ಲ. ನೋಡಿ, Finally ರೆಡಿಯಾಗಿ ಬಂದಿದೆ. ಲುಕ್ ಎಲ್ಲ ಹೆಂಗೆ ಕಾಣಿಸ್ತಾ ಇದೆ ಇದೆ ನೋಡಿ. ಇದೆ ಬ್ಯಾನೆಟ್ಟು, ಗ್ರಿಲ್ಲು, ಇದೊಂದು ಹೆಡ್ಲೈಟು, ಬಂಪರು, ಒಳಗಡೆ ಪಾರ್ಟ್ಸ್ ಎಲ್ಲ ಒಂದು ಐದು ಪಾರ್ಟ್ಸು. ಅದು ವೀಡಿಯೋ ಹಾಕ್ತೀನಿ ನೋಡಿ ಎಲ್ಲ.
ಇವಿಡ ಬೇಡ ಬಲ್ಲಿದ.
ಪಕ್ರ ಒನ್ನೆ
ಹಾ, ಏನ್ ಮಾಡಿದ ಫಸ್ಟ್ ಏನಕ್ಕೆ? ಹಾ, ಅಪಯ.
ಎಲ್ಲ ಅಲ್ಲಿ ತೆಗ್ದಿದ್ದೀವಿ. ಒಂದು ಮಿರರು ಹಂಗೆ ಹೊಡೆದೋಗಿತ್ತು ಒಂದು, ಎಲ್ಲ ರೆಡಿ ಮಾಡಿಸ್ಕೊಂಡ್ ಬಂದ್ವಿ. ಬಂಪರ್ ಒಂದು ಪೆಂಡಿಂಗ್ ಇದೆ. ಎಲ್ಲ ಪಾರ್ಟ್ಸ್ ಎಲ್ಲ ಬ್ಲ್ಯಾಕ್ ಬರುತ್ತೆ, ನಾವು ಮತ್ತೆ ವೈಟ್ ಪೈಂಟ್ ಹೊಡ್ಕೊಟ್ಟಿದ್ದು. ಈ ಗ್ರಿಲ್ ಒಂದು ಚೇಂಜ್ ಆಗಿದೆ. ಇದು ಗ್ರಿಲ್ ಬಂದ್ಬಿಟ್ಟು ಟೂ ಪಾಯಿಂಟ್ ಜೀರೋದು ಹಾಕಿದ್ದಾರೆ ಅಂತೆ ಗ್ರಿಲ್ಲು. ಮತ್ತೆ ಬರ್ತಾ ಬರ್ತಾ ಹಂಗೆ ಕ್ರೇಟ್ ಹಾಕೊಂಡ್ಬಂದಿದ್ದಾರೆ ಮಾರ್ಕೆಟ್ನಿಂದ. ಈ ಬಂಪರ್ ಒಂದು ವೆಲ್ಡ್ ಮಾಡಿಸ್ಬೇಕು, ಕರೆಂಟ್ ಇರಲಿಲ್ವಂತೆ, ಅದಕ್ಕೆ ಹಂಗೆ ಪೆಂಡಿಂಗ್ ಇಕ್ಸಿದ್ದಾರೆ. ನೋಡಿ, ಎಲ್ಲ ರೆಡಿ ಆಗಿದೆ. ಪಾರ್ಟ್ಸ್ ಪೇಂಟಿಂಗ್ ಮಾತ್ರ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ, ಒರಿಜಿನಲ್ ಪೇಂಟ್ ಹಾಕ್ಕೊಟ್ಟಿದ್ದಾರೆ, ಪರವಾಗಿಲ್ಲ. ನಾ ಎಲ್ಲ ರೆಡಿ ಆಯಿತು. ನಾಳೆನಿಂದ ಎಲ್ಲ ಲೋಡಿಂಗ್ ಸ್ಟಾರ್ಟ್ ಮಾಡೋದೆ. ನಮ್ಮ ಬಡ ದೋಸ್ತಿಗೆ ಇವತ್ತು ಲೋಡ್ ಇರಲಿಲ್ಲ, ಅದು ಮನೆ ಹತ್ರನಿದೆ. ಇದು ಬಂದ್ಬಿಟ್ಟು ನಮ್ಮ ಬ್ರೋ ಅವ್ರದ್ದು ರಾಮದೂತ. ಸೇಮು ನಮ್ಮ ಬೈಟದು ಸೆಕೆಂಡ್ ಕಾಪಿ ಥರನೇ ಇರುತ್ತೆ ಸೇಮ್. ಇದು ಎಲ್ಲ ಸೇಮ್ ಆ ಗಾಡಿ ಥರನೇ ಎಲ್ಲ ಮಾಡಿಸಿದ್ದಾರೆ. ಓನರ್ ಬಂದ್ಬಿಟ್ಟು ಇವರೇ ನೋಡಿ, ನಮ್ಮ ಬ್ರೋ ಅವರು. ಮತ್ತೆ ಬಟ್ಟೆಗಳು ತೊಗೊಂಬಂದಿದ್ದೀವಿ ಕಟ್ಟಕ್ಕೆ. ನೋಡಿ, ಕರ್ಚಿಪುಗಳು ನಾಯಿ ಎಲ್ಲ ಕಿತ್ತಿನ ಬಿಡಿದೆ ನಿಲ್ಸಿರೋ ಹತ್ರ. ಬಟ್ಟೆಗಳೆಲ್ಲ ತೊಗೊಂಬಂದಿದ್ದೀವಿ. ಒಳಗಡೆ ಮ್ಯಾಟ್ ಎಲ್ಲ ಅಲ್ಲಿ ಗ್ಯಾರೇಜ್ ಹತ್ರ ಮ್ಯಾಟ್ ಎಲ್ಲ ಇಲಿ ಕಚ್ಚಾಕ್ಬಿಟ್ಟಿತ್ತು. ಮ್ಯಾಟ್ ಎಲ್ಲ ತೆಗ್ದಾಕ್ತೀವಿ ತೆಗ್ದಾಕಿದ್ದೀವಿ. ಅದಕ್ಕೆ ಹುಲ್ಲಾಕ್ಸ್ಬೇಕಲ್ಲಿ, ಆಲ್ಟ್ರೇಷನ್ ಮಾಡ್ರೆ ಹುಲ್ಲು. ನೋಡಿ, ಬಟ್ಟೆಗಳು ಒಂದೊಂದು ಗಾಡಿಗೆ ಒಂದೊಂದು ಡಜನ್ ತೊಗೊಂಬಂದಿದ್ದೀವಿ. ಸಾಲಲ್ಲ, ಎರಡು ಡಜನ್ ಬೇಕಾಗುತ್ತೆ. ಈ ಗಾಡಿಗೆ ಜಾಸ್ತಿ ಕಟ್ಟಬೇಕು. ಇದಕ್ಕೆಲ್ಲ ಕಿತ್ತೋಗ್ಬಿಟ್ಟಿದೆ, ಕಟ್ಟಿ ಒಂದು ವರ್ಷ ಆಗ್ತಾಯಿದೆ. ಮನೆ ಹತ್ರ ನಿಲ್ಲಿಸಿದಾಗ ನಾಯಿಗಳು ಕಚ್ಚಾಕ್ಬಿಡುತ್ತೆ, ಏನು ಮಾಡೋಕ್ಕಾಗಲ್ಲ, ಅದು ಕಟ್ಟಬೇಕು. ಮೂರು ಗಾಡಿ ಮನೆ ಹತ್ರನೇ ನಿಲ್ಸ್ಕೊಂಡಿದ್ದೀವಿ, ಲೋಡಿಂಗೇ ಇಲ್ಲ. ಗ್ರಿಲ್ಲಿಗೆ ನೋಡಿ, ಅದಕ್ಕೆ ಇದಕ್ಕೆ ಡಿಫ್ರೆನ್ಸು. ಇದಕ್ಕೆ ಕೆಳಗಡೆ ಹೋಲ್ಗಳೇನಿಲ್ಲ. ಇದಕ್ಕೆ ನೋಡಿ ಹೋಲೆಲ್ಲ ಕಾಣಿಸುತ್ತೆ. ಮತ್ತು ಗ್ರಿಲ್ ದೊಡ್ಡದಾಗಿದೆ, ಇದಕ್ಕೆ ಸ್ವಲ್ಪ ಚೇಂಜಸ್ ಇದೆ ಗ್ರಿಲ್ಲು. ಒಳಗಡೆ ಪಾರ್ಟು, ಇದೊಂದು ಪಾರ್ಟು, ಇನ್ನೂ ಒಂದು ಎರಡು ಮೂರು ಪಾರ್ಟ್ ಒಳಗಡೆ ಹೊಸದು ಹಾಕಿದ್ದಾರೆ. ಈ ಥರ ಇದೆ.